ಗಾಡಿ ಬಿದ್ಬಿಟ್ಟೆ, ಗಾಡಿ ಬಿದ್ಬಿಟ್ಟೆ, ಗಾಡಿ ಬಿದ್ಬಿಟ್ಟೆ. ತಾತು ಇತ್ತು ಎಲ್ಲ ಬಿದ್ದೋಯ್ತು.
ಯಾರಿಂದವ ನೀನು? ಓ, ಜಾರ್ ಬಿದ್ದೋಗ್ಬಿಡ್ತಲ್ಲ ಹೆಣ್ಣು. ಯಾರು ಬಂದಿಲ್ಲ, ಎತ್ತಿ ಎತ್ತಿ.
ಅಲ್ಲ ಕಣವ, ಇಟ್ಟು ಅನ್ನ ನೀನು ಸುರುಸ್ ಮಡಗಿದೆಯಲ್ಲ, ಎತ್ತಾಕ್ಬಿಟ್ಟು ಯಾರ ಜೊತೆ ಬಂದಿದಿ? ಯಾರೇನು ನೀನು? ನಾನು ಕಿತ್ನ ಕಿತ್ನ ಅವನ್ ಎತ್ತಿ. ಯಾವ ಕಿತ್ನ? ಯಾರೋ ಕಾಣಲ್ಲವ ಇವೆಣ್ಣು. ಏನ್ ತಪ್ಪು ಕಿತ್ಕೊಂಡ್ಬಿಟ್ಟಿದ್ದ ಕಣೆ, ನಮ್ಮ ಊರ್ದಲ್ವಾ? ಮಾ ಏನ್ ಮಾತ್ಕೊಬಿಟ್ಟಿದ್ಯಾ ಮಾರ್ಯಕಮ್ಮ ಅಂಗಡಿ? ಏ ಅದೇ ಗಿರ್ಜಕ್ಕನ ಮಗಳಲ್ವ ಇವಳು? ಅದೇ ಲಕ್ಷ್ಮಕ್ಕನ ಮನೆಗೆ ಈಗ ಈಗ ಮದುವೆ ಆಗ್ಲಿಲ್ವಾ? ಅದೇ ಉಪ್ಪಾಗಿತ್ತಲ್ಲ, ಜಮೀನ್ದಾರ ಮನೆ ಉಪ್ಪಾಗಿತ್ತಲ್ಲ, ಆಗ ಅಲ್ಲ ಆಗಲ್ಲ ಅಂತಲೇ ಅದೇ ಅವಳ ಕಡೆ ಕಟ್ಕೊಂಡಂತಾರ ಅವನು. ಕೈ ಕಟ್ ಕಟ್ಕೊಂಡು ಕುಣಿತಿತ್ತಿಲ್ವಾ ಆ ಹೆಣ್ಣು?
ಓ ಹೌಳ ಅಲ್ಲ ಕಣವ, ಅದಕ್ಕೂ ನೀನು ಊಟ ತಗೊ ಬಂದಿದ್ದಿ. ನಿಮ್ಮ ಅಪ್ಪರ ಎಲ್ಗೋದ್ರು?
ಎಲ್ಲ ತಿಳಿದ್ರು. ನಾನು ನಮ್ಮ ಅತ್ತೆ ಮಾವ ಅವ್ರಿಗೆಲ್ಲ ಊಟ ತಕೊಂಡು ಕೋದದಂದ್ಬಿಟ್ಟು ಬಂದ್ಬಿಟ್ಟು ಗಾಡಿ ಬಿದ್ಬಿಟ್ಟೆ. ಇದ ನಮ್ಮ ಅತ್ತೆ ಕಿತ್ನ ಎಲ್ಲ ನನ್ನ ಬೈತದೆ ಊಟ ಇಲ್ಲಕ್ಕೆ. ಗಾಡಿ ಬಿದ್ಬಿಟ್ಟೆ. ನಮ್ಮ ಅತ್ತೆ ನನ್ನ ಒದ್ದೆ ಬಿಟ್ಟದೆ. ನನ್ನೆಲ್ಲ ಪದ್ದಿ ಪದ್ದಿ ಅಂತಿದ್ರು. ಅದಕ್ಕೆ ನಾನು ಕಲ್ತ ಬಂದ್ಬಿಟ್ಟು ಒಗ್ಲುತ್ಕೋಬೇಕು ಅಂದ್ಬಿಟ್ಟು ಊಟ ತಕ ಬಂದಿದೆ. ಅಲ್ಲ, ಇವೆಣ್ಣು ಇದು ಕಳ್ತಾ ಕೂತದಲ್ಲ. ಅಯ್ಯೋ, ಕೈ ತಪ್ಪ ಹೋಗಿದ್ರೆ ಏನಾಯ್ತವ? ಒಂದೇ ಸಮಯದ ಬಿದ್ದೆ ಬಿಡ್ತೀವಿ, ಎದ್ದೆ ಬಿಡ್ತೀವಿ, ಏನು ಮಾಡಕ್ ಆಯ್ತಿಲ್ಲ. ನಿನ್ಗೇನು ಆಗಿಲ್ಲ ತಾನೇ? ಊಟ ಏನೋ ಚಲೋದ್ರೆ ಮಾಡ್ಕೋಬೋದು. ನಂಗೇನು ಆಗಿಲ್ಲ, ಊಟ ತೆಲ್ಲೋಯ್ತು. ನಟ್ನಗ ತಾದಕ ನನ್ನ ಬೈತದೆ.
ಓ, ನಿನ್ ಮಾತು ಕೇಳಿದ್ರೆ ನನ್ಗೆ ಅಳಬ್ರಿಕ್ಲಕ್ಕ ಕಣವ, ಹೇಗ ಬರ್ತದೆ ಈಗ ಇಷ್ಟಕ್ಕೆ ಹಿಂಗೆ ಅಳ್ತಾ ಕೂತಿದ್ಯಲ್ಲ. ಏ ಸರಿ, ನಿಮ್ಮ ಹೊಲ ಅತ್ತಾಗಿರೋದು ಇತ್ತಾಗ ಯಾಕೆ ಬಂದಿದ್ದಿ?
ದಾದಿ ಗೊತ್ತು, ಈ ಕಡೆ ಹೋದ್ರೆ ಹತ್ತ ಆಯ್ತದ ಅನ್ಬಿಟ್ಟು ಹಿಂಗೆ ಬಂದ್ಬಿಟ್ಟೆ. ಈಗ ಏನ್ ಮಾಡ್ಲಿ ನಾನು?
ಅಲ್ಲ ಕಣವ, ಹತ್ರ ಆಗ್ಲಿ ಅನ್ಬಿಟ್ಟು ಆ ಗದ್ದೆ ತಿಂಡಿ ಮೇಲೆ ಬಂದಿದ್ಯಲ್ಲ ನೀನು, ಜಾರಿ ಬೀಳ್ತಾನೆ ಏನ್ ಮಾಡಿ? ಏ ಸಿಕ್ಕಿಲ್ಲ, ಅಳ್ಬಿಡ ಕಣಿಷ್ಟು ಇಟ್ಕೊಂಡು ಹೋಗು.
ನಾನು ಹೋಗಿಲ್ಲ.
ಅವ್ವ, ಅವ್ಳ ಗಂಡ ಇದ್ರೆ ಕೂಗವ, ಕೂಗು ಪಾಪ, ಹೆಣ್ಣು ಕಷ್ಟ ನೋಡಕೈತಿ.
ಕೂಡ ಅಪ್ಪ ನೋಡಪ್ಪಲ್ಲಿ, ಅಲ್ಲುಟಲಿ ದಿಂಡಲಿ ಜನಗಳು ಹೆಂಗ್ ತುಂಬವ್ರೆ. ಏನ್ ಹಾವು ಇದ್ದದ ಕಣೆ ನೋಡು.
ನೋಡ್ಲಲ್ಲಿ ಕೆಲಸ ಮಾಡವ ಆ ತಗಿ ತಬ್ಬರಿ ಸುತ್ತ ನೋಡೋದ ಕೆಲಸ ನಿನ್ಗೆ. ನಾನು ಮಾತಾಡ್ತೀನಿ ಬಿಡು, ಅದ್ರ ಕೆಲಸ ಇಲ್ವ ಹಂಗಾರೆ? ಅಲ್ಲಿ ನೋಡಲಿ ಏನೋ ಸತಿ ಸಾವಿರ ಇರ್ಬೇಕು ಬಿಡವ. ಇಚ್ಚಾಡ್ತಾರೆ ಕಣಪ್ಪ, ಅದೇನೋ ಕಡೆ ಗುಂಪು ಕಟ್ಕೊಂಡು ಅಲ್ಲಿ ನೋಡಲಿ ಆ ನಿಂಗಣ್ಣ, ಆಮೇಲೆ ಆ ನಾಗೇಶ, ಆ ಅವಮ್ಮ ಸುಬ್ಬಮ್ಮ, ಆಮೇಲೆ ಆ ಶಾರದೆ ಎಲ್ಲ ನಿಂತವ್ರೆ ಕಲ್ಲ. ಅದೇನೋ ಕಾಣಲ್ಲ, ಅದು ಯಾರೋ ಬಂದಿರ್ಬೇಕು ಕಣಪ್ಪ. ಅದೇ ಕಲ ಈಗ ಕಳೆಗೆಲ್ಲ ಔಷಧಿ ಕೊಡ್ತೀನಿ ಅನ್ಕೊಂಡಿದ್ರ, ಕಳೆ ನಸ ಕೊಡ್ತೀನಿ ಅಂತ ಅಂದಿರಲ್ಲ, ಎಲ್ಲ ಅವ್ರು ಬಂದಿದಾರೇನೋ ಅದಕ್ಕೆ ಎಲ್ಲ ನಿಂತವ್ರೆ ಕಣಪ್ಪ. ಹೋಗಿ ನೋಡ್ಕೊ ಬರೋಣ, ಅವ್ನು ತಗೊಳಕೈತದೆ. ವಾ ಬಂದ್ರೆ ಬತ್ತನ್ ತಕೋ, ನಾನು ಅಣ್ಣಂಗೆ ಹೇಳಿನಿ ಕತೆ. ಇದೀಗ ಕಲ ಅದೇನು ನೋಡು, ನೆರೆಲಿ ಕಷ್ಟ ಸುಖ ಬಂದ್ರೆ ಹಿಂಗೆ ನೀನು. ಏ ನೋಡು ಹೆಂಗಾಡನು. ಅಲ್ಲಿ ಹೋಗ್ಬೇಕು ತಾನೆ, ಅಷ್ಟೇ ತಾನೇ ಹೋಗತ್ತಲ್ಲ. ಯಾಕೆ ನಿಂತಿದ್ದಾರು? ಅಣ್ಣ ಸುಬ್ಬಣ್ಣ, ಸುಬ್ಬಣ್ಣ, ಅದೇ ಕಣ.
ಲಕ್ಷ್ಮಿ, ನಿನ್ ಸೊಸೆ ಇಟ್ಟೆ ತಗೊಂಡು ಬಿದ್ದವಳೆ ಕಣವ, ಬವೈಲಿ ಬವೈಲಿ.
ಅಣ್ಣದ ಏನೋ ಕಡೆ ಕೊಡ ಕರೀತಾವನೆ ಕಣಪ್ಪ, ಬಿಸ್ತಾ ಕೂತವನೆ ಕೇಳ್ಸ ನಿನ್. ಅಣ್ಣ ಏನು ಏನಣ್ಣ
ಇಟ್ಟೆ ತಗೊಂಡು ಬಿದ್ದವಳೆ ಕಣವ ನಿನ್ ಸೊಸೆ, ಇಟ್ಟೆ ತಗೊಂಡು ಕುಳ್ಳಿ ಇಟ್ಟೆ ತಗೊಂಡು ಬಿದ್ದವಳೆ. ಅದಕ್ಕೆಯ ಬಾ ಅಂತವನಿ ಬಾಯ್ಲಿ.
ಬಿಸ್ತಾವನೆ? ನಾನು ಹೋಗ್ಬಿಟ್ಟು ಬರ್ತೀನಿ, ಅದೇನು ಮಾಡು. ನಾನು ಹೋಗ್ತೀನಿ ಬೈಲಿ, ಅದೇನು ನೀನು ಮಾಡು. ನೀನು ಹೋದ್ರೆ ಮಕ್ಕಳ ಜೊತೆ ಮಾತಾಡ್ತಾರೆ, ನಿಂತ್ಕೊಳ್ತೀನಿ, ಕೆಲಸ ಮಾಡೋದೇರು ನಂಗೆ ಗೊತ್ತಿಲ್ವಾ? ನೀನು ಬರ್ಗಿರ್ಬೇಡ, ನಾನೇ ಹೋಗ್ತೀನಿ. ನಾನು ಬರ್ತೀನಿ ಅಡ್ಡ. ಇಷ್ಟೊತ್ತ ಆಗದೆ ಇನ್ನೂ ಇಷ್ಟ ಬಂದಿಲ್ಲ ಇವು ಬೇರೆ. ಕುಲ್ಲ ಮಾವ ಊಟ ತಗೊಂಡು ಬರ್ತೀನಿ ಅನ್ಬಿಟ್ಟು ಜಾತಿ ಬಿದ್ಬಿಟ್ಟೆ ಕುಲ್ಲ ಮಾವ. ಬುದ್ಧಿ ಇದಲ್ಲ, ಬುದ್ಧಿ ನಿನ್ಗೆ, ಬುದ್ಧಿ ಇದಲ್ಲ ನಿನ್ಗೆ, ಗೊತ್ತಾಗ್ತಿಲ್ವಾ ನಿನ್ಗೆ? ಎಲ್ಲಿ ಸಣ್ಣ ನೀನು ಒಂಚೂರು ಇಟ್ಟು ತಕ ಬರಕ್ ಹೋಗ್ದೆ ಹೋಯ್ತಾ ನಿನ್ ಕೈಲಿ? ಆ ಎತಕ ಬಿದ್ದಾಳೆ, ಗಿಸ್ತಾ ಕೂತಾಳೆ. ಇದು ಯಾರು ಅಂತ ನಾನಂತಂದ್ರೆ ಆ ಅದೇ ಮನೇಲಿರೋ ಮಾನ ಮನೆ ಊರವ್ರಿಗೆ ಹರಾಜಾಯ್ತು ಅಂತ ಆಯ್ತು ಗಾದಿ. ಇಲ್ಲಿ ಬರ್ಬೇಕಿತ್ತ ನೀ ಇಟ್ಟೆ ತಕ ಬೀಳಕ್ಕೆ? ಏ ನೀನ್ ತಕ ಬರ್ತಾ ಯಾರು ಹೇಳಿದ್ರು ನೀನ? ಆ ಗಿರ್ತ ಚಂದ ನೋಡಿ ಹೆಂಗಿರ್ತಾ ಇದ್ದಾಳು ಸಣ್ಣ ನಂಗೆ. ಮುಚ್ಚೋ ಬಾಯಿ ನೀನು, ಯಾಕೆ ಬಂದೆ ಮನೆ ನೀನು? ಯಾಕೆ ಬಂದೆ ನಿನ್ಗೆ? ಯಾರು ಹೇಳಿದ್ರು ನಿನ್ಗೆ? ನಕ್ಕ ಹೇಳಿದ್ದು ಊಟ ತಗೊಂಡು ಹೋಗು ಕೊಟ್ಬಿಟ್ಟು ಬಾ ಅನ್ಬಿಟ್ಟು ಅಕ್ಕೆ ತಗೊಂಡು ಬಂದೆ ಮಾವ. ಮುಚ್ಚು ಬಾಯಿ ನಿನಗ. ಲಕ್ಷ್ಮಿ ಅದೇ ಯಾಕೆ ಬೋದಿಯೇ? ಹಾ ಯಾಕೆ ಬೋದಿಯೇ ಬಿಡು. ಎಲ್ಲ ಪಾಪ ಏನು ಗೊತ್ತಿಲ್ಲ, ಜಾರಿ ಬಿದ್ಬಿಟ್ಟದೆ. ಅವತ್ತು ನಾನು ಹಂಗೆ ನನ್ನ ಮಗನ ಇಟ್ಟು ತಗೊಂಡು ಹೋಗ್ತಿದ್ದು, ಜಾರಿ ಬಿದ್ಬಿಟ್ಟಿದೆ ಗೊತ್ತಾ? ನೋಡಿ ಮಂಡಿ ಹೆಂಗೆ ತರ್ಚ್ಕೊಂಡಿವ್ನಿ. ಏ ಬಿಡು ಪರವಾಗಿಲ್ಲ. ಅಲ್ಲ ಕನಕ, ನಾನು ಇಷ್ಟು ತಕ ಬಂದನ, ಬಟ್ಟೆ ತಕ ಬಂದನ, ನನ್ನ ನೀರಿ ಸೊಸೆರಿಲ್ವಾ? ಅಂದ ಚಂದ ಏನ್ ಕೆಲಸ ಮಾಡ್ಕೋತಾರೆ, ಒಂದ್ ಕೆಲಸ ಕೊಡಕ್ಕಿಲ್ಲ ಕನಕ ಇವಳಿಗೆ, ಒಂದ್ ಕೆಲಸ ಕೊಡಕ್ಕಿಲ್ಲ. ಅವ್ರ ಗಂಟ ನಮ್ಮ ಮನೇಲಿ ಬಾಟ ಮಾಡ್ತಾವ್ರೆ, ಬೇರೆ ಆಡಿ ತುಳಿ ಹಾಕೊಂಡು ಪಾಠಕ್ಕೆ ಹೊಂಟೋಗರೇನೋ ಗೊತ್ತಾ? ಇವಳು ನಾದ್ನಿ ಮಗಳು ಅಂತ ಮದುವೆ ಮಾಡ್ಕೊ ಬಂದ್ಬಿಟ್ಟು ಒಂದ್ ದಿವಸ ಒಂದ್ ಮುದ್ದೆ ಇಟ್ಟು ಮಾಡಿಸ್ಕೊಂಡು ಉಂಡಿಲ್ಲ, ಒಂದಿನ ಒಂದ್ ಕೈ ನೀರಿಸ್ಕೊಂಡು ನಾನು ಕುಡ್ದಿಲ್ಲ. ಹಾ ಅಂತಿದ್ರಲ್ಲಿ ಈಗ ತಕ ಇಟ್ಟು ಹೊತ್ಕ ಬಂದ್ಬಿಟ್ಟು ಇಷ್ಟೊಂದರ ಇಟ್ಟು ನನ್ನ ಕೇಳಿ ಮಾಡ್ಕೊಂಡು ಕೂತಾಳೆ. ಗದಿನ ಕಳೆ ಕೀಳ್ತಾರ, ಅವ್ರಿಗೆ ಏನು ಊಟ ಕೊಡ್ಬೇಕು? ಅವ್ರಿಗೆ ಏನು ಊಟ ಕೊಡ್ಬೇಕು? ಕೆಲಸ ನಾವ್ ಮಾಡ್ಕೊ ಹೋದಾಗ ಒಂದ್ ಇಪ್ಪಟ್ಟು ಇಟ್ಟು ಕೊಡಕ್ಕೆ ಹಿಂಗ್ ಮಾಡ್ಕೊಂಡ್ ಕೂತಾವಳಲ್ಲ ಚಂದವಕ. ಹೇಳು ನೀನೆ ಸುಬ್ಬಕ್ಕ, ನಿಂಗಣ ಹಿಂಗಣ.
ಬಿಡವ, ಹೊಸ ಮದ್ವೆ ಹೆಣ್ಣು, ಅದಕ್ಕೂ ಗೊತ್ತಿಲ್ಲ ಗುರಿ ಇಲ್ಲ, ಏನೋ ಬಿದ್ಬಿಡದೆ ಪಾಪ. ಕೂತಿರೋ ನೋಡ್ರೆ ಹೊಟ್ಟೆ ಉರಿತದೆ. ಹಾ ಅಂತಿದ್ರಲ್ಲಿ ಅದಕ್ಕೆ ಯಾಕೆ ಏನಂದಿಯೇ ಏನು ಅನ್ಬಿಡ ಬಿಡವ.
ಅಲ್ಲ ಕಣಣ್ಣ, ನಾನು ಇಷ್ಟು ತಕ ಬಂದ್ ಕೊಡು, ನೀನು ಹೊಲಕ್ ಬಂದು ಮಾಡು ಮುಟ್ಟು ಅಂತ ಅಂದನಣ್ಣ. ಅಷ್ಟು ಮಟ್ಟ ಮಡಿಕೊಂಡಿವಿ ಕಣಣ್ಣ, ಅಷ್ಟು ಮಟ್ಟಕ್ಕೆ ಮಡಿಕೊಂಡಿವಿ. ಒಂದ್ ಹೆಚ್ಚು ಕಡಿಮೆ ಇದ್ರೆ ಏನ್ ಮಾಡ್ಬೇಕು ಅಂತ ಹಂಗ ಅಂತಿರೋದು ಅಷ್ಟೇ. ಬಿಡು, ಅವಳು ನೋಡಿದ್ರೆ ಎಲ್ಲಾರ್ಗು ನೇಗ ಬರ್ತದೆ, ಏನ್ ಸಣ್ಣ ಮಗಿ ನಂಗೆ ಅರ್ಥ ಕೂತಾವಳೆ ಬಿಡು. ಇಟ್ಟೋದ್ರು ಹೋಗ್ಲಿ, ಮುಚ್ಚವಳ್ ಬಿಡ. ಯಾರು ಬಂದ್ರು ನಿನ್ ಗಂಡ ನಿಮ್ಮ ಅತ್ತೆಲ್ಲ ಬಂದು ನಿಂತಿಲ್ವಾ?
ನಿನ್ನೆ ಯಾರು ತಗೊಬರ ಕೇಳಿದ ಊಟವ? ಯಾರು ತಗೊಬರ ಕೇಳಿದ್ ನಿನ್ನ ಊಟವಂತ?
ಕೃಷ್ಣ, ಅದನ್ನು ಕೇಳಿ ಕೇಳಿ ಅವಿಣ್ಗೂ ಬೇಜಾರು ಮಾಡಬೇಡ. ಬಟ್ಟೆ ಬರೆಲ್ಲ ಬುದ್ಧಿ ಆಗವೆ, ಕರ್ಕೊಂಡೋಗಿ ನೀರಿಗೆ ಉಯಿಸ್ಕೊಂಡು ಹೋಗಿ ಹೋಗಿ ಹೊಟ್ಟೆ ಇಟ್ಕೊಂಡು ಹೋಗಿ.
ಮಲ ನಿನ್ನ ಯಾರ ಮಲ ತಗೊಬಂದಿ ಊಟವ? ಯಾರಂತ ನೀನ್ ತಗೊಬಂದಿದ್ದು? ಅಟ್ನಕ್ಕನು ತಾತಕನು ಕಲ್ತಿದ್ದು ಊಟ ಕೊಟ್ಬಿಟ್ಟು ಬಾ ನೀನು ಅನ್ಬಿಟ್ಟು ಕಲ್ತನ ನಾನು ಕತ್ಕೊಳ್ಳೋದು ನೀನು ಯಾವಾಗ ಊಟ ಕೊಟ್ಬಿಟ್ಟು ಬಾ ನೀನು ಅನ್ಬಿಟ್ಟು ಅಕ್ಕ ತಾತಕನು ನಟ್ನಕನು ಹೇಳಿದ್ದು. ನಾನು ತಕೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ನಾನು ತಕ ಬಂದಿದ್ದು. ಬಾಯಿ ಮೇಲೆ ಬಾರಿಸ್ಬಿಡ್ತೀನಿ. ಮುಚ್ಚು ಬಾಯ ನಿನಗ. ಏನ್ ಮಾಡ ನೀನ, ನನ್ ಗೊತ್ತಕ್ಕೂ ಆಗ್ತಳಿ. ಮುಚ್ಚು ಬಾಯ. ನನ್ನ ಮಗ ಏನ್ ಮಾಡ್ದಂತ ಹಂಗ್ ಮಾಡ್ತಾ ಇದ್ದಿ? ತಾನೇ ಬಂದವಳು ತಾನೇ ಹೋದವಳು ತಾನೇ, ನನ್ನ ಸೊಸೆರ ಮೇಲೆ ಬೇರೆ ನೇಡಿವೆ ನೀನು. ಏನ ಸೊಸೆರೆ ಏನ್ ಅನ್ಕೊಬಿಟ್ಟಿದಿ? ನಿನ್ನ ಪೆದ್ದಿಕ ಕೊಡ್ಸಕ್ಕೆ ಅವ್ರೇನು ಬುದ್ಧಿವಂತರಲ್ವಾ ಅವರು? ತಾನೇ ಬಂದಿರ್ತಿದಿ ಬಿಂಗಿ ಹಂಗ್ ಆಡ್ಕೊಂಡು ನಲ್ಕ ಬಂದ್ಬಿಟ್ಟಿರ್ತಿದಿ, ನಾನ್ ತಗೊಂಡ್ ಹೋಗ್ತೀನಿ ನಾನೇ ಮಾಡ್ತೀನಿ ಅಂತ ಕೈಗಾಗದೆ ಹೋದ್ರುವೆ ಅಲ್ವಾ? ಮುಚ್ಚೋ ಬಾಯಿ ಸರಿ ನೀನು. ನನ್ನ ಬಾಯಲ್ಲಿ ನಿನಗೆ ಕೇಳ್ಬಿಡ್ತದಲ್ಲ, ಕೇಳಕ್ಕಾಗಲ್ಲ. ನಿನ್ನ ಎತ್ತಿ ಮಾಡಿದ್ರೆ ಚಂದ ನೋಡಿಲಿ, ಜನಗಳು ಏನ್ ಅನ್ಕೊಳಕಿಲ್ಲ. ನಾವೇನ್ ಅನ್ಕೊಂಡವ ಜನಗಳು ಏನು ಅನ್ಕೊಳಕಿಲ್ವಾತಿದೆಯಲ್ಲ ಪಾಪ. ಇನ್ನೇನ್ ಮಾಡ್ಬೇಕು ಮಾಡ್ತಾ ಏನೋ ಜಾರ್ ಬಿದ್ಬಿಡ್ತು, ನಾವು ಹಂಗೆ ಬಿದ್ಬಿಟ್ಟು ಎದ್ಬಿಟ್ಟು ಏನ್ ಮಾಡಂಗಿದದು? ಏನೋ ಐಕ್ಲಕತೆ. ಹೋಗ್ ಲಕ್ಷ್ಮಿ ಹೋಗು, ಒಂಚೂರು ಇಟ್ಟೆ ಹಾಕ್ಬಿಟ್ರೆ ಏನಾಯ್ತು? ಆಮೇಲೆ ಬೆಂಕಿ ಏನಾದ್ರೆ ಏನ್ ಗತಿ? ಪಾಪ ಹೊಸ್ತ ಬೇರೆ ಮದ್ವೆ ಆಗದೆ, ಏನಾತ್ಗೋ ಆಸೆ ಹೊಲ ಮನೆ ನೋಡ್ಬೇಕು ಅಂತ ಆಸೆ ಕೂತ್ಕಡೆ ಬಂದ್ಬಿಡ್ತು. ಏನೀಗ ಹತ್ತಿನ ಬೋಯದ? ಏ ಹೋಗು, ನಾದಿ ಮಗಳು ಮುದ್ ಮುದ್ದಗಳು ಹಚ್ಕಡಂಗ್ ನೋಡ್ಕೊ. ಹ್ಞೂ, ಮುದ್ ಮುದ್ದಾಗಿರೋಳೆ ಮದುವೆ ಮಾಡ್ಕೊ ಬಂದಿವಿ. ಅವಳಿಗೆ ಸುನ ಪೌಡ್ರ್ ಹಾಕೊಂಡು ಕೂತಿರ್ಬೇಕು, ಕೂತ್ಕೋಬೇಕು ನಾವು. ಏನು ಮಾಡಕ್ಕಾಯ್ತಿಲ್ಲ, ಅವಳನ್ನೇ ನೈಸ್ ಮಾಡ್ಕೊಂಡು ಕೂತಿರ್ಬೇಕು, ಯಾವ್ದಕ್ಕೂ ಲಯಕಾಲ ಅವಳಲ್ಲ. ಹುಚ್ಚ ಬಾಯ ನಿನಗ, ಗಂಟೆ ಮಾತಾಡುವ ನೀನು. ಎದ್ದಡಿಬಿಕೆ ಎದ್ದಡಿ ಅಣ್ಣ ಬಾ ಹೋಗದ ಹಿಡಿಯಕ ಅಂತಾನೆಯ. ಅವೇನ್ ನೋಡ್ರೆ ಓಜಿನಾಗ ಬರಂಗಿಲ್ಲ. ಅಯ್ಯೋ ಕತೆ, ನಾನು ಇದು ಯಾರಪ್ಪ ಅಂತೀನಿ.
ಅಯ್ಯೋ ಕತೆ ಪಾಪ, ಆ ಕುಳ್ಳನ್ ಮಕ ನೋಡಕ್ಕಾಯ್ತಿದ್ದಿಲ್ಲ, ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಮಾತ್ರ ಲಕ್ಷ್ಮಿ ಭಾರಿ ಇದ್ರ ಮಾಡ್ತಾಳೆ, ಭಾರಿ ಕೋಪ ತೋರಿಸ್ತಾಳೆ ಬಿಡು. ಇವಳು ಇಲ್ಲ ಹೆಂಗೆ ಕೋಪ ತೋರಿಸ್ತಾಳೆ, ಆ ಹೆಣ್ಗಿಯವ್ರ ಮನೇಲಿ ಕೋಪ ತೋರಿಸ್ತಿಲ್ವ ಇವಳು? ಇಲ್ಲ ಇಲ್ಲ ತೋರಿಸಿ ತೋರಿಸ್ತಾಳೆ ಬಿಡು.
ಇನ್ನೇನು ಗಿರಿಜನ ಮಗಳನ್ನ ಮದುವೆ ಮಾಡ್ಕೊಳ್ಳಲ್ಲ ಅನ್ಕೊಂಡು ಆಟ ಮಾಡ್ಕೊಂಡು ಕೂತಿದ್ಲು. ಆಗ ಅವ ಅಮ್ಮಕ್ಕೆ ಅವಳಮ್ಮ ಏನೇನೋ ಹೇಳಿ ಮಾಡಿ ಮದುವೆ ಮಾಡ್ಕೊಂಡ್ರು. ಹ್ಞೂ, ಕುಳ್ಳವನಲ್ಲ ಅವನೇ ನಾನೇ ಒಪ್ಕೊಂಡು ಮದುವೆ ಮಾಡ್ಕೊತೀನಿ ಅಂತಲೇ ಮಾಡ್ಕೊಂಡಿರೋದು. ಲಕ್ಷ್ಮಿ ಚೂರು ಇಷ್ಟವಿಲ್ವಂತೆ, ಗೊತ್ತಿಲ್ವಾ ನಿಮ್ಗೆ ಎಲ್ಲರಿಗೂ?
ನೋಡಿಸ್ಯಾ ನಮ್ಗೆ ಯಾಕೆ?
ನೋಡು ಜನಗಳಿದಕ್ಕೆ ನಮ್ಮ ಮಾನ ಮರ್ಯಾದೆ ತೆಗೆದು ಬಿಟ್ಲಲ್ಲ ನೀನ್ ಇರ್ತಿ ಚಂದವುಲ ಚಂದವ ಅಂತ ನಿನ್ನ ಹೆಂಡ್ತಿ ಕೈಲ ಕೆಲಸ ಮಾಡಿಸ್ಕೊಂಡು ಉಣ್ಸ್ಕೊಂಡು ಗೈಸ್ಕೊಂಡು ಬಸ್ಕೊಂಡು ತಿನ್ಬೇಕಿತ್ತ. ನೀ ಮಾಡಿದ್ಲಲ್ಲ ನಿನ್ನ ಹೆಂಡ್ತಿ ಚಂದವ. ಏನ್ ಮಾನ ಮದುವೆ ಹೊಂಟೈತವ ಜಾರ್ ಬಿದ್ಬಿಟ್ಟಿದ್ಕೆ ನೀನೊಂದು ಮಾತಾಡುವೆ ಮುಂದುವರಿಯುವುದು. ನೋಡ್ರಪ್ಪ ನೋಡಿ, ಮಾಲ ಬಂದ್ಬಿಟ್ಟು ಊಟ ತಕ ಬಂದ್ಬಿಟ್ಟು ಜಾರ್ ಬಿದ್ದು ಎಲ್ಲ ಅಂತ ಬಕ್ಕಳೆ ಕಣ್ರಪ್ಪ. ಹೊಲ ಸುತ್ತಲವ್ರೆಲ್ಲ ಬರೀ ಉಳ್ಳೆ ನೋಡೋದಾಗದೆ ಏನ್ ಮಾಡೋದು ಹಿಂಗಾದ್ರೆ? ಅಲ್ಲ ಮುತ್ಕರ್ಗೆ ಒಂಚೂರು ಬುದ್ಧಿ ಬೇಡಪ್ಪ, ಗೊತ್ತಿಲ್ಲ ಎಲ್ಲ ಹುಡುಗ ಜೊತೆಗಾರ ಬಂದಿದಾರ, ಊಟ ಕೊಟ್ಟು ಕಳ್ಸೋರಲ್ಲ, ಊಟ ಹೋದ್ರೆ ಹೋಗ್ಲಿ ಕಣ್ರಪ್ಪ. ಒಂಚೂರು ಹೆಚ್ಚು ಕಡಿಮೆ ಇದ್ರೆ ಏನ್ ಮಾಡ್ಬೇಕು? ಹಾ, ಮಂಡಿ ಪಂಡಿ ತರ್ಚ್ಕೊಂಡು ಬಿದ್ದಿಟ್ಕೊಬಿಟ್ಟು ಕಾಲಿಡು ಮುರ್ಕೊಂಡಿದ್ರೆ ಹಿಂಗ್ರಪ್ಪ ಮಾಡೋದು ನಮ್ಮ ಮುತ್ಕೇರು? ಅಲ್ಲ ನಮ್ಮ ಮುತ್ಕೇರಿಗೆ ಬುದ್ಧಿ ಅಂತೂ ಇಲ್ಲ ಕಣಪ್ಪ, ನಾನು ಏನೋ ಅನ್ಕೊಂಬಿಟ್ಟಿದ್ದೆ ನಮ್ಮ ಮುತ್ಕೇರ. ಓ ಸ್ವಲ್ಪನೂ ಬುದ್ಧಿ ಇಲ್ಲ ಬಿಡೋರ್ಗೆ. ಓ ಅಲ್ಲ ಕಣಪ್ಪ, ನಮ್ಮ ಮಾಲ ಮೊದಲೇ ಗೊತ್ತು ಎಂತ ಸ್ವಭಾವದವಳು ಅಂತ. ಅವಳು ಆಸೆ ಪಡ್ತಾಳೆ ನಾನು ಊಟ ತಗೋಯ್ತೀನಿ ಅಂತ ಕೊಟ್ಟು ಕಳ್ಸ್ಬಿಡದ, ಅವ್ನ ಕೆಲಸ ತಪ್ಪೋಯ್ತು ಅಂತ ಬುಟ್ಟನ ಹೋಯ್ತಿ ನೋಡ್ಕೊಳ್ಳಿ. ಹಂಗೆ ನೋಡಿ ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡ್ಕೊಬೇಡಿ ನೀವು. ಹೆಂಗ್ ಮಜಾ ಮಾಡಿಸ್ತೀನಿ ಅಂತ ನಾನು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಹಳ್ಳಿ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.